Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
ಕಿಡ್ನಾಪ್ ಪ್ರಕರಣದಲ್ಲಿ ಮಾಜಿ ಸಚಿವ H.D. Revanna Parappana Agrahara ಜೈಲು ಸೇರಿದ್ದಾರೆ. ಜೈಲಿನಲ್ಲಿ ಎರಡನೇ ದಿನ ಕಳೆದಿದ್ದು, ಮುದ್ದೆ, ಅನ್ನ, ಸಾಂಬಾರ್ ತಿಂದು ಸಾಮಾನ್ಯ ಕೈದಿಯಂತೆ ಕಾಲ ಕಳೆದಿದ್ದಾರೆ. ಇನ್ನು ನಿನ್ನೆ ಜಾಮೀನು ಸಿಗುತ್ತೆ ಎನ್ನುವಂತ ನಿರೀಕ್ಷೆಯಲ್ಲಿ ಜೆಡಿಎಸ್ ಶಾಸಕರಿಗೆ ಕೋರ್ಟ್ ಶಾಕ್ ನೀಡಿದ್ದು, ಸೋಮವಾರದವರೆಗೂ ಜೈಲೇ ಫಿಕ್ಸ್ ಆಗಿದೆ.
ಜೈಲಿನಲ್ಲಿ ಎರಡನೇ ರಾತ್ರಿ ಕಳೆದ H.D. Revanna ನೋವಿನಿಂದ ಹೊರಬರಲಾರದೆ ತೊಳಲಾಟ. ಮಹಿಳೆ ಕಿಡ್ನಾಪ್ ಕೇಸ್ನಲ್ಲಿ H.D. Revanna Parappana Agrahara ಜೈಲು ಪಾಲಾಗಿದ್ದಾರೆ. ಅವರಿಗೆ ಖೈದಿ ನಂಬರ್ 4567 ನೀಡಲಾಗಿದೆ. ಜೈಲು ಸೇರಿದ್ದ ಮೊದಲ ದಿನದ ರಾತ್ರಿ ಸರಿಯಾಗಿ ನಿದ್ದೆ ಊಟ ಮಾಡದೆ ತೊಳಲಾಡಿದ್ದ ರೇವಣ್ಣ ಎರಡನೇ ದಿನವೂ ನೋವಿನಲ್ಲೇ ಸಮಯ ಕಳೆದಿದ್ದಾರೆ. ಸಾಮಾನ್ಯ ಕೈದಿಗಳಂತೆ ನಿನ್ನೆ ರಾತ್ರಿ ಜೈಲಲ್ಲಿ ನೀಡಿದ್ದ ಮುದ್ದೆ, ಅನ್ನ, ಸಾಂಬಾರ್ ಸೇವಿಸಿದ್ದಾರೆ. ಇನ್ನು ತಮಗೆ ಮತ್ತು ಪುತ್ರನಿಗೆ ಎದುರಾಗಿರೋ ಆಘಾತದಿಂದ ಹೊರಬರಲಾಗದೆ ರೇವಣ್ಣ ಸಂಕಷ್ಟ ಪಡ್ತಿದ್ದಾರೆ. ರೇವಣ್ಣ ಭೇಟಿಯಾಗಿ
Come, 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 my love, please don't say no, baby. Come, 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 my love.
V ಗಾರ್ಡ್ನ air coolers extra large cooling ಪ್ಯಾಡ್ನೊಂದಿಗೆ ಇದು ಎಂತೆಂಥವರನ್ನು ಕೂಲ್ ಆಗಿಸುತ್ತೆ. V Guard air coolers, long lasting cooling.
ಧೈರ್ಯ ತುಂಬಿದ ದಳ ಶಾಸಕರು. ಜೈಲು ಹಕ್ಕಿಯಾಗಿರುವ H.D. ರೇವಣ್ಣಗೆ ಧೈರ್ಯ ತುಂಬಲು ನಿನ್ನೆ ದಳ ಶಾಸಕರು ಭೇಟಿ ನೀಡಿದ್ರು. ಶ್ರವಣಬೆಳಗೊಳ ಶಾಸಕ ಸಿಎನ್ ಬಾಲಕೃಷ್ಣ, ಅರಕಲಗೂಡು ಶಾಸಕ ಎ ಮಂಜು ಪರಪ್ಪನ ಅಗ್ರಹಾರ ಕೇಂದ್ರ ಕಾರಾಗೃಹಕ್ಕೆ ಭೇಟಿ ನೀಡಿ ರೇವಣ್ಣಗೆ ಮಾನಸಿಕ ಸ್ಥೈರ್ಯ ತುಂಬಿದ್ರು. ಶಾಸಕರ ಭೇಟಿ ವೇಳೆ ನ್ಯಾಯಾಲಯ ಇದೆ, ಧರ್ಮ ಇದೆ ಅಂತ ಹೇಳಿರೋ ರೇವಣ್ಣ ಸೋಮವಾರ ಏನಾಗುತ್ತೆ ನೋಡೋಣ ಅಂತ ತಿಳಿಸಿದ್ರಂತೆ.
ನ್ಯಾಯಾಲಯ ಇದೆ, ಧರ್ಮ ಇದೆ, ಅದರದ್ದು ಏನಾಗುತ್ತೋ ಅದಾಗಲಿ ಅನ್ನೋದು ಅಭಿಪ್ರಾಯ. ನಾನಿಲ್ಲ ಅಂತ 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 ಮನಸ್ಸಿನಲ್ಲಿ ಅದು ಬಂದೇ ಬರ್ತದೆ. ಭಗವಂತ ಇದ್ದಾನೆ. ಈಗ ಸೋಮವಾರ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಅದು ನ್ಯಾಯ ದೊರಕುತ್ತೆ ಅನ್ನೋದು ಅವರ ಅಭಿಪ್ರಾಯ.
ಸೋಮವಾರದ ತನಕ H.D. ರೇವಣ್ಣಗೆ ಜೈಲೂಟವೇ ಫಿಕ್ಸ್. ಅಮಾವಾಸ್ಯೆ ದಿನ ಜೈಲು ಸೇರಿದ H.D. Revanna ಲೆಕ್ಕ ಉಲ್ಟಾಪಲ್ಟ ಆಗಿದೆ. ಜಾಮೀನಿನ ನಿರೀಕ್ಷೆಯಲ್ಲಿದ್ದ ರೇವಣ್ಣಗೆ ಆಘಾತ ತಟ್ಟಿದೆ. ಜಾಮೀನು ಅರ್ಜಿ ವಿಚಾರಣೆಯನ್ನ ನ್ಯಾಯಾಲಯ ಸೋಮವಾರಕ್ಕೆ ಮುಂದೂಡಿದೆ. ಇದರಿಂದಾಗಿ ಇನ್ನು 3 ದಿನ ಜೈಲುವಾಸವೇ ಗತಿಯಾಗಿದೆ. ಜಾಮೀನು ಅರ್ಜಿ ವಿಚಾರಣೆ ಕೋರ್ಟ್ನಲ್ಲಿ ಪ್ರಬಲ ವಾದ ಪ್ರತಿವಾದ. ನಿನ್ನೆ ಕೋರ್ಟ್ನಲ್ಲಿ ಎರಡೂ ಕಡೆ ಪ್ರಬಲ ವಾದ ಪ್ರತಿವಾದವೇ ನಡೆಯಿತು. ಎಸ್ಐಟಿ ಪರ ಹಿರಿಯ ವಕೀಲೆ ಜಾಯ್ನಾ ಕೊಠಾರಿ ವಾದ ಮಂಡಿಸಿದ್ರೆ, ರೇವಣ್ಣ ಪರ ಹಿರಿಯ ವಕೀಲ ಸಿವಿ ನಾಗೇಶ್ ವಾದ ಮಂಡಿಸಿದ್ರು.
ಹಾಗಿದ್ರೆ ಕೋರ್ಟ್ನಲ್ಲಿ ನಡೆದ ವಾದ ಪ್ರತಿವಾದದ ಪ್ರಮುಖ ಅಂಶಗಳನ್ನ ತೋರಿಸ್ತೀವಿ ನೋಡಿ.
HD Revanna ವಿರುದ್ಧ ದಾಖಲಾಗಿರುವ ಐಪಿಸಿ ಸೆಕ್ಷನ್ 364 ಕ್ಲಾಸ್ ಎ, 365 ಈ ಪ್ರಕರಣದಲ್ಲಿ ಅನ್ವಯಿಸುವುದಿಲ್ಲ. 364 ಎ ಯಾರನ್ನಾದ್ರೂ ಅಪಹರಣ ಮಾಡಿ ಒತ್ತೆಯಾಗಿಟ್ಟುಕೊಂಡು ಬೇಡಿಕೆ ಇಟ್ಟ ಕೆಲಸ ಮಾಡದಿದ್ರೆ ಕೊಲ್ಲೋದು ಅಥವಾ ಗಾಯಗೊಳಿಸುವುದು. ಉಗ್ರರು ಇಂಡಿಯನ್ ಏರ್ಲೈನ್ಸ್ ವಿಮಾನ ಅಪಹರಿಸಿ ಒತ್ತೆಯಾಳುಗಳನ್ನ ಬಿಡಲು ಉಗ್ರರು ಬಿಡುಗಡೆ ಕೋರಿದ್ರು. ಈ ಘಟನೆ ನಂತರವೇ ಐಪಿಸಿಗೆ ಸೆಕ್ಷನ್ 364 ಎ ಸೇರಿಸಲಾಗಿದೆ. ಆದ್ರೆ ಇಲ್ಲಿ ಇಂತಹ ದುಷ್ಕೃತ್ಯ ನಡೆದಿಲ್ಲ. ಮಹಿಳೆಯ 21 ವರ್ಷದ ಮಗ ನನಗೆ ಸುಳ್ಳು ಹೇಳಿ ತಾಯಿಯನ್ನ ಕರೆದೊಯ್ದರೆಂದು ದೂರು ನೀಡಿದ್ದಾನೆ. ಆದ್ರೆ ತಾಯಿಗೆ ಸುಳ್ಳು ಹೇಳಿ ವಂಚಿಸಿ ಎಳೆದೊಯ್ದ ಆರೋಪವಿಲ್ಲ. ರೇವಣ್ಣ ಸಾಹೇಬ್ರು ಹೇಳಿದ್ದಾರೆಂದು ಕರೆದೊಯ್ದರೆಂದು ದೂರಿನಲ್ಲಿದೆ. ಹಾಗಿದ್ರೆ ಸಿಎಂ ಹೇಳಿದ್ದಾರೆಂದು ಯಾರನ್ನಾದ್ರೂ ಕರೆದೊಯ್ದ್ರೆ ಸಿಎಂ ರನ್ನೇ ಬಂಧಿಸ್ತಾರೆಯೇ? ಬಲಪ್ರಯೋಗವಿಲ್ಲ, ಮೋಸವಿಲ್ಲ. ಆದ್ರೂ ಒಂದನೇ ಆರೋಪಿಯಾಗಿ ರೇವಣ್ಣರನ್ನ ಹೆಸರಿಸಿದ್ದಾರೆ. ಒತ್ತೆಯಾಳಾಗಿಲ್ಲ, ಬಿಡುಗಡೆಗೆ ಯಾವುದೇ ಹಣದ ಬೇಡಿಕೆ ಇಟ್ಟಿಲ್ಲ. ಹೀಗಾಗಿ ಐಪಿಸಿ ಸೆಕ್ಷನ್ 365 ಅಕ್ರಮ ಬಂಧನದ ಸೆಕ್ಷನ್ ಕೂಡ ಅನ್ವಯವಾಗುವುದಿಲ್ಲ. ಅನ್ಯಾಯ ಮಾಡುವುದಕ್ಕೂ ಒಂದು ಮಿತಿ ಇದೆ. ರೇವಣ್ಣ ಉತ್ತಮ ಹಿನ್ನೆಲೆಯಿಂದ ಬಂದಿದ್ದಾರೆ. 6 ಬಾರಿ ಶಾಸಕರಾಗಿ, ಸಚಿವರಾಗಿ ಕೆಲಸ ಮಾಡಿದ್ದಾರೆ. ಜನಪ್ರಿಯತೆ ಗಳಿಸಿದ್ದಾರೆ. ಜಾಮೀನು ನೀಡಿದ್ರೆ ಷರತ್ತು ಪಾಲಿಸ್ತಾರೆ.
ಹೀಗೆ ರೇವಣ್ಣ ಪರ ವಕೀಲ ಸಿವಿ ನಾಗೇಶ್ ವಾದ ಮಂಡಿಸಿದ್ರು. ಬಳಿಕ ಎಸ್ಐಟಿ ಪರ ವಕೀಲೆ ಜೈನಾ ಕೊಠಾರಿ ವಾದ ಮಂಡಿಸಿದ್ರು.
ಅತ್ಯಾಚಾರ ತನಿಖೆಯ ಹಾದಿ ತಪ್ಪಿಸಲು ಅಪಹರಣ ಮಾಡಲಾಗಿದೆ. ಸಂತ್ರಸ್ತ ಮಹಿಳೆ ದೂರು ನೀಡುವುದನ್ನ ತಪ್ಪಿಸಲು ಕಿಡ್ನಾಪ್ ಮಾಡಲಾಗಿದೆ. ಈ ಅಪಹರಣದ ಹಿಂದೆ ಕೆಲ ದಿನಗಳ ಹಿಂದೆ ಹಂಚಲಾದ ಅಶ್ಲೀಲ ವಿಡಿಯೋದ ಕಾರಣವಿದೆ. ಹಲವು ಅಶ್ಲೀಲ ವಿಡಿಯೋಗಳನ್ನ ಸೆರೆ ಹಿಡಿಯುವುದರಲ್ಲಿ ರೇವಣ್ಣ ಪುತ್ರ Prajwal Revanna ಪಾತ್ರವಿದೆ. ಇದಾದ ಬಳಿಕ ರೇವಣ್ಣ ಪುತ್ರ ದೇಶ ಬಿಟ್ಟು ತೆರಳಿದ್ದಾರೆ. ಪ್ರಜ್ವಲ್ ರೇವಣ್ಣ ವಿರುದ್ಧ ಅತ್ಯಾಚಾರ ಕೇಸ್ ದಾಖಲಾಗಿದೆ. ದೂರುದಾರರ ತಾಯಿ 6 ವರ್ಷ ರೇವಣ್ಣ ಮನೆಯಲ್ಲಿ ಕೆಲಸ ಮಾಡಿದ್ದಾರೆ. ರೇವಣ್ಣ ಪುತ್ರ ಪ್ರಜ್ವಲ್ ರೇವಣ್ಣನಿಂದ ಲೈಂಗಿಕ ದೌರ್ಜನ್ಯವಾಗಿದೆ. ಮಹಿಳೆಯನ್ನ ಏಪ್ರಿಲ್ 29ರಂದು ಅಪಹರಣ ಮಾಡಲಾಗಿದೆ. ಆಕೆ ಸಿಗದಿದ್ರಿಂದ ಮೇ 2ರಂದು ದೂರು ದಾಖಲಾಗಿದೆ. ರೇವಣ್ಣ ಸೂಚನೆ ಮೇರೆಗೆ ಈ ಅಪಹರಣ ನಡೆದಿದೆ ಎಂದು ದೂರಿನಲ್ಲಿದೆ. ಪ್ರಜ್ವಲ್ ರೇವಣ್ಣ ಭಾಗಿಯಾದ ಅಶ್ಲೀಲ ವಿಡಿಯೋವೊಂದರಲ್ಲಿ ಸಂತ್ರಸ್ತ ಮಹಿಳೆಯೂ ಇದ್ದಾರೆ. ಆಕೆ ಜೀವಕ್ಕೆ ಅಪಾಯವಿದೆ ಎಂದು ದೂರಿನಲ್ಲಿ ಉಲ್ಲೇಖವಾಗಿದೆ. ಇದು ಜೀವಾವಧಿ ಮರಣದಂಡನೆ ಶಿಕ್ಷೆ ವಿಧಿಸಬಹುದಾದಂತಹ ಪ್ರಕರಣವಾಗಿರೋದ್ರಿಂದ ಇದರಲ್ಲಿ ಜಾಮೀನು ನೀಡಬಾರದು. ಜಾಮೀನು ನೀಡಿದರೆ ಸಾಕ್ಷಿಗಳ ಮೇಲೆ ಪ್ರಭಾವ ಬೀರುವ ಸಾಧ್ಯತೆ ಇದೆ. HD Revanna ವಿರುದ್ಧ ಈಗಾಗಲೇ ಹೊಳೆನರಸೀಪುರದಲ್ಲಿ ಲೈಂಗಿಕ ದೌರ್ಜನ್ಯದ ಕೇಸ್ ದಾಖಲಾಗಿದೆ. ಹೀಗಾಗಿ ಆರೋಪಿಗೆ ಕ್ರಿಮಿನಲ್ ಹಿನ್ನೆಲೆ ಇದೆ. ಸಾಕ್ಷಿಗಳನ್ನ ನಾಶಪಡಿಸುವ ಸಾಧ್ಯತೆ ಇದೆ. ಈ ಕೇಸ್ನಲ್ಲಿ ಜಾಮೀನು ನೀಡಬಾರದು. ಲೈಂಗಿಕ ದೌರ್ಜನ್ಯ ಎಸಗುವವರಿಗೆ ಸಂದೇಶ ರವಾನಿಸಬೇಕು. ವಾದ ಮಂಡನೆ ಮುಂದುವರಿಕೆಗೆ ಮೇ 13ರವರೆಗೆ ಕಾಲಾವಕಾಶ ಬೇಕು.
ವಿಚಾರಣೆ ಮುಂದೂಡಿಕೆ ಕೇಳಿ HD ರೇವಣ್ಣರನ್ನ ಜೈಲಿನಲ್ಲಿರಿಸುವ ತನ್ನ ಉದ್ದೇಶವನ್ನ ಎಸ್ಐಟಿ ನೆರವೇರಿಸಿಕೊಂಡಿದೆ.
ಸಾಮಾನ್ಯವಾಗಿ ಇಂತಹ ಪ್ರಕರಣಗಳಲ್ಲಿ ತನಿಖಾಧಿಕಾರಿ ತನ್ನ ವರದಿಯನ್ನ ಕೋರ್ಟ್ಗೆ ಸಲ್ಲಿಸಬೇಕು. ಈ ಕೇಸ್ನಲ್ಲಿ ಎಸ್ಐಟಿ ತನಿಖೆಯ ವರದಿ ಸಲ್ಲಿಸಿಲ್ಲವೇಕೆ? ವರದಿ ಸಲ್ಲಿಸಿ ಮೇ 13ರಂದು ಬೆಳಗ್ಗೆ 11:30ಕ್ಕೆ ವಿಚಾರಣೆ ನಡೆಸುತ್ತೇವೆ.
ಹೀಗೆಂದು ಸೂಚಿಸಿದ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ನ್ಯಾಯಾಧೀಶ ಸಂತೋಷ್ ಗಜಾನನ ಭಟ್.
ವಿಚಾರಣೆಯನ್ನ ಮೇ 13ಕ್ಕೆ ಮುಂದೂಡಿದ್ದಾರೆ. ಮೇ 13ರಂದು ವಿಚಾರಣೆ ಪೂರ್ಣವಾದರೆ ಕೋರ್ಟ್ ಅಂದೇ ಜಾಮೀನು ಅರ್ಜಿ ಬಗ್ಗೆ ಆದೇಶ ನೀಡಬಹುದು ಅಥವಾ ಆದೇಶ ಕಾಯ್ದಿರಿಸಬಹುದು. ಕೋರ್ಟ್ ಆದೇಶ ರೇವಣ್ಣ ಜೈಲುವಾಸದ ಭವಿಷ್ಯ ನಿರ್ಧರಿಸಲಿದೆ. Ramesh, TV9, Bengaluru.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.